ಸಾಧಾರಣಕಾಲದ 16ನೆಯ ಗುರುವಾರ. ಮೊದಲನೆಯ ವಾಚನ. ಇಸ್ರಾಯೇಲರು ಈಜಿಪ್ಟ್ ದೇಶದಿಂದ ಹೊರಟ ಮೂರನೇ ತಿಂಗಳಿನ ಅದೇ ದಿನದಲ್ಲಿ ಸೀನಾಯಿ ಮರುಭೂಮಿಗೆ ಬಂದರು. ಅವರು ರೆಫಿದೀಮನ್ನು ಬಿಟ್ಟು ಆ ಮರುಭೂಮಿಗೆ ಬಂದು ಅಲ್ಲಿನ ಬೆಟ್ಟಕ್ಕೆ ಎದುರಾಗಿ ಇಳಿದುಕೊಂಡರು. ಸರ್ವೇಶ್ವರ ಮೋಶೆಗೆ, ಇಗೋ, ನಾನು ನಿನ್ನ ಸಂಗಡ ಮಾತನಾಡುವುದನ್ನು ಜನರು ಕೇಳುವಂತೆಯೂ ಎಂದಿಗೂ ನಿನ್ನನ್ನು ನಂಬುವಂತೆಯೂ ನಾನು ಕಾರ್ಮುಗಿಲಲ್ಲಿ ನಿನ್ನ ಬಳಿಗೆ ಬರುತ್ತೇನೆ ಎಂದು ಹೇಳಿದರು. ಮೋಶೆ ಜನರ ಮಾತುಗಳನ್ನು ಸರ್ವೇಶ್ವರನಿಗೆ ಅರಿಕೆ ಮಾಡಲು ಸರ್ವೇಶ್ವರ ಹೀಗೆಂದರು, ನೀನು ಜನರ ಬಳಿಗೆ ಹೋಗಿ ಇಂದು ಮತ್ತು ನಾಳೆ ಅವರನ್ನು ಪರಿಶುದ್ಧಗೊಳಿಸು. ಅವರು ತಮ್ಮ ಬಟ್ಟೆಗಳನ್ನು ಮಡಿ ಮಾಡಿಕೊಳ್ಳಲಿ, ಮೂರನೇ ದಿನ ಸಿದ್ಧರಾಗಿರಲಿ. ಏಕೆಂದರೆ ಆ ಜನರಿಗೂ ಪ್ರತ್ಯಕ್ಷನಾಗಲು ಸೀನಾಯಿ ಬೆಟ್ಟದ ಮೇಲೆ ಇಳಿದು ಬರುವೆನು. ಮೂರನೆಯ ದಿನ ಸೂರ್ಯೋದಯ ಆಗುವಾಗ ಆ ಬೆಟ್ಟದ ಮೇಲೆ ಗುಡುಗು, ಮಿಂಚು, ಕಾರ್ಮುಗಿಲು ಹಾಗೂ ತುತ್ತೂರಿಯ ಮಹಾಧ್ವನಿ ಉಂಟಾಯಿತು. ಪಾಳೆಯದಲ್ಲಿದ್ದ ಜನರೆಲ್ಲರೂ ನಡುಗಿದರು. ದೇವ ದರ್ಶನಕ್ಕಾಗಿ ಮೋಶೆ ಜನರನ್ನು ಪಾಳೆಯದ ಹೊರಕ್ಕೆ ಬರಮಾಡಿದನು. ಅವರು ಬಂದು ಬೆಟ್ಟದ ಬುಡದಲ್ಲಿ ನಿಂತರು. ಸೀನಾಯಿ ಬೆಟ್ಟವೆಲ್ಲ ಹೊಗೆಯಿಂದ ಆವರಿಸಿಕೊಂಡಿತು. ಏಕೆಂದರೆ ಸರ್ವೇಶ್ವರ ಸ್ವಾಮಿ ಬೆಂಕಿಯ ರೂಪದಲ್ಲಿ ಆ ಬೆಟ್ಟದ ಮೇಲೆ ಇಳಿದು ಬಂದಿದ್ದರು. ಆ ಹೊಗೆ ಆವಿಗೆಯ ಹೊಗೆಯಂತೆ ಏರಿತು. ಅದು ಅಲ್ಲದೆ ಬೆಟ್ಟವೆಲ್ಲ ಬಹಳವಾಗಿ ಕಂಪಿಸಿತು. ತುತ್ತೂರಿಯ ಧ್ವನಿ ಹೆಚ್ಚು ಹೆಚ್ಚಾಗುತ್ತಾ ಬಂದಿತು. ಮೋಶೆ ಮಾತಾಡಿದಾಗ ದೇವರು ಮೇಘ ಗರ್ಜನೆಯಿಂದ ಉತ್ತರ ಕೊಟ್ಟರು. ಸರ್ವೇಶ್ವರ ಸೀನಾಯಿ ಬೆಟ್ಟದ ಶಿಖರಕ್ಕೆ ಇಳಿದು ಬಂದರು. ಅವರು ಬೆಟ್ಟದ ತುದಿಗೆ ಬಾ ಎಂದು ಮೋಶೆಯನ್ನು ಕರೆಯಲು ಅವನು ಬೆಟ್ಟವನ್ನೇರಿದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ನಮ್ಮ ಪೂರ್ವಜರಾದ ದೇವರಾದ ಸರ್ವೇಶ್ವರ, ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ಮಹಿಮಾಯುತವಾದ ನಿಮ್ಮ ನಾಮ ಸ್ತುತ್ಯಾರ್ಹವಾದುದು, ಪರಮ ಪೂಜ್ಯವಾದುದು, ಎಂದೆಂದಿಗೂ ಮಹಾಘನತರವಾದುದು. ಶ್ಲೋಕ. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು.
ಪರಮ ವೈಭವದಿಂದ ಕೂಡಿದ ಮಂದಿರದಲ್ಲಿ ನೀವು ಸ್ತುತಿ ಸ್ತೋತ್ರಕ್ಕೆ ಪಾತ್ರರು. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ಶ್ಲೋಕ. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ಸಾಗರಾದಿಗಳನ್ನು ಸಮೀಕ್ಷಿಸುವ ನಿಮಗೆ ಸ್ತೋತ್ರ. ನಿಮ್ಮ ಸಾಮ್ರಾಜ್ಯದ ಸಿಂಹಾಸನದ ಮೇಲೆ ಆಸೀನರಾಗಿರುವ ನಿಮಗೆ ಸ್ತೋತ್ರ. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ಶ್ಲೋಕ. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ಗಗನ ಮಂಡಲದಲ್ಲಿ ಸ್ತೋತ್ರ ಪಾತ್ರರು, ನೀವು ಸ್ತುತ್ಯರು, ಎಂದೆಂದಿಗೂ ಮಹಿಮಾನ್ವಿತರು. ಶ್ಲೋಕ. ನೀವು ಪರಮ ಪೂಜ್ಯರು, ಎಂದೆಂದಿಗೂ ಮಹೋನ್ನತರು. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಜೆರುಸಲೇಂ, ಕೀರ್ತಿಸು ಪ್ರಭುವಿನ ನಾಮವನ್ನು, ಕಳುಹಿಸುವನು ಧರೆಗೆ ತನ್ನ ಹಣತೆಯನ್ನು. ಅಲ್ಲೆಲುಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು, ನೀವು ಜನರೊಡನೆ ಮಾತನಾಡುವಾಗ ಸಾಮತಿಗಳನ್ನು ಉಪಯೋಗಿಸುತ್ತೀರಿ ಏಕೆ ಎಂದು ಕೇಳಿದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳನ್ನು ಅರಿತುಕೊಳ್ಳುವ ಸದವಕಾಶ ಲಭಿಸಿರುವುದು ನಿಮಗೆ, ಅವರಿಗಲ್ಲ. ಉಳ್ಳವನಿಗೆ ಇನ್ನೂ ಹೆಚ್ಚಾಗಿ ಕೊಡಲಾಗುತ್ತದೆ, ಅವನು ಸಮೃದ್ಧನಾಗುತ್ತಾನೆ. ಇಲ್ಲದವನಿಂದ ಇರುವ ಕಿಂಚಿತ್ತನ್ನು ಕಸಿದುಕೊಳ್ಳಲಾಗುತ್ತದೆ. ಅವರೊಡನೆ ಸಾಮತಿ ರೂಪದಲ್ಲಿ ಮಾತನಾಡುವುದಕ್ಕೆ ಕಾರಣ ಇದು. ಅವರು ಕಣ್ಣಾರೆ ನೋಡಿದರೂ ಕಾಣುವುದಿಲ್ಲ, ಕಿವಿಯಾರೆ ಕೇಳಿದರೂ ಕಿವಿಗೊಡುವುದಿಲ್ಲ, ಗ್ರಹಿಸುವುದೂ ಇಲ್ಲ. ಪ್ರವಾದಿ ಯೆಶಾಯನ ಈ ಪ್ರವಚನ ಅವರಲ್ಲಿ ಈಡೇರುತ್ತದೆ. ಕೇಳಿ ಕೇಳಿಯೂ ಗ್ರಹಿಸರು, ನೋಡಿ ನೋಡಿಯೂ ಕಾಣರು. ಈ ಜನರ ಹೃದಯ ಕಲ್ಲಾಗಿದೆ, ಕಿವಿ ಮಂದಾಗಿದೆ, ಕಣ್ಣು ಮಬ್ಬಾಗಿದೆ. ಇಲ್ಲದಿದ್ದರೆ ಇವರ ಕಣ್ಣು ಕಾಣುತ್ತಾ, ಕಿವಿ ಕೇಳುತ್ತಾ, ಹೃದಯ ಗ್ರಹಿಸುತ್ತಾ ನನ್ನತ್ತ ತಿರುಗುತ್ತಿದ್ದರು. ದೇವರಾದ ನಾನಿವರನ್ನು ಸ್ವಸ್ಥಪಡಿಸುತ್ತಿದ್ದೆನು. ನೀವಾದರೂ ಭಾಗ್ಯವಂತರು, ನಿಮ್ಮ ಕಣ್ಣುಗಳು ಕಾಣುತ್ತವೆ, ಕಿವಿಗಳು ಕೇಳುತ್ತವೆ. ಎಷ್ಟೋ ಪ್ರವಾದಿಗಳು ಹಾಗೂ ಸತ್ಪುರುಷರು ನೀವು ನೋಡುವುದನ್ನು ನೋಡುವುದಕ್ಕೂ ಕೇಳುವುದನ್ನು ಕೇಳುವುದಕ್ಕೂ ಅಪೇಕ್ಷಿಸಿದರು. ಆದರೆ ಅವರು ನೋಡಲೂ ಇಲ್ಲ, ಕೇಳಲೂ ಇಲ್ಲ ಎಂಬುದು ನಿಮಗೆ ತಿಳಿದಿರಲಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ದೇವಾ ನನ್ನೊಡೆಯ, ಸ್ಮರಿಸುವೆ ನಿನ್ನ ತ್ಯಾಗ, ನಿನ್ನ ಪ್ರೀತಿಗೆ ನನ್ನೆದೆಯ ನಮನ. ದೇವಾ ನನ್ನೊಡೆಯ, ಸ್ಮರಿಸುವೆ ನಿನ್ನ ತ್ಯಾಗ, ನಿನ್ನ ಪ್ರೀತಿಗೆ ನನ್ನೆದೆಯ ನಮನ. ಕಲ್ವಾರಿ ನೆಲದಲ್ಲಿ ಶಿಲುಬೆಯ ಹೊತ್ತೆ, ದೀನನಾಗಿ ನೀ ನಡೆದೆ, ನನ್ನ ಬಾಳಿಗೆ ನೆರವಾದೆ. ಕಲ್ವಾರಿ ನೆಲದಲ್ಲಿ ಶಿಲುಬೆಯ ಹೊತ್ತೆ, ದೀನನಾಗಿ ನೀ ನಡೆದೆ, ನನ್ನ ಬಾಳಿಗೆ ನೆರವಾದೆ. ಸ್ವಾಮಿ ಯೇಸುವೆ, ನನ್ನ ಕ್ಷಮಿಸು, ನನ್ನ ಬಾಳನು ಮುನ್ನಡೆಸು. ಸ್ವಾಮಿ ಯೇಸುವೆ, ನನ್ನ ಕ್ಷಮಿಸು, ನನ್ನ ಬಾಳನು ಮುನ್ನಡೆಸು. ದೇವಾ ನನ್ನೊಡೆಯ, ಸ್ಮರಿಸುವೆ ನಿನ್ನ ತ್ಯಾಗ, ನಿನ್ನ ಪ್ರೀತಿಗೆ ನನ್ನೆದೆಯ ನಮನ.
ಸ್ನೇಹವ ತೋರಿದೆ, ತ್ಯಾಗವ ಮಾಡಿದೆ, ಕ್ಷಮೆಯ ಎಮಗೆ ನೀ ನೀಡಿದೆ, ಬಾಳ ಹಾದಿಯ ನೀ ತೋರಿದೆ. ಸ್ನೇಹವ ತೋರಿದೆ, ತ್ಯಾಗವ ಮಾಡಿದೆ, ಕ್ಷಮೆಯ ಎಮಗೆ ನೀ ನೀಡಿದೆ, ಬಾಳ ಹಾದಿಯ ನೀ ತೋರಿದೆ. ಅರಿಯದಾದೆ ನಿನ್ನ ಪ್ರೀತಿಯ, ಕರುಣೆ ತೋರಿ ನಡೆಸೆನ್ನನು. ಅರಿಯದಾದೆ ನಿನ್ನ ಪ್ರೀತಿಯ, ಕರುಣೆ ತೋರಿ ನಡೆಸೆನ್ನನು. ದೇವಾ ನನ್ನೊಡೆಯ, ಸ್ಮರಿಸುವೆ ನಿನ್ನ ತ್ಯಾಗ. ನಿನ್ನ ಪ್ರೀತಿಗೆ ನನ್ನೆದೆಯ ನಮನ. ಕೃಪಾಳುನಾಥ ಕರುಣೆಯ ತೋರು, ನಿನ್ನ ನಂಬಿ ಬಂದಿರುವೆ, ನನ್ನ ಆಸರೆ ನೀನಲ್ಲವೇ. ಕೃಪಾಳುನಾಥ ಕರುಣೆಯ ತೋರು, ನಿನ್ನ ನಂಬಿ ಬಂದಿರುವೆ, ನನ್ನ ಆಸರೆ ನೀನಲ್ಲವೇ. ಕ್ಷಮಿಸು ನನ್ನ ತಪ್ಪುಗಳ, ಅಳಿಸು ನನ್ನ ದ್ರೋಹಗಳ. ಕ್ಷಮಿಸು ನನ್ನ ತಪ್ಪುಗಳ, ಅಳಿಸು ನನ್ನ ದ್ರೋಹಗಳ.
ನನ್ನೊಡೆಯ, ಸ್ಮರಿಸುವೆ ನಿನ್ನ ತ್ಯಾಗ, ನಿನ್ನ ಪ್ರೀತಿಗೆ ನನ್ನೆದೆಯ ನಮನ. ದೇವಾ ನನ್ನೊಡೆಯ, ಸ್ಮರಿಸುವೆ ನಿನ್ನ ತ್ಯಾಗ, ನಿನ್ನ ಪ್ರೀತಿಗೆ ನನ್ನೆದೆಯ ನಮನ.